ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತಿನ ಆಸೆ ಎಪಿಸೋಡ್ ನೋಡ್ಕೊಂಬರೋಣ. ಈ ಕಡೆ ಸೂರ್ಯ ನಿನ್ನ ಕೈಲಿ ಏನಾಗುತ್ತೋ ಅದನ್ನು ಮಾಡೋಗು ಅಂತ ಹೇಳಿ ಪೊಲೀಸ್ಗೆ ಚಾಲೆಂಜ್ ಆಗ್ತಾನೆ. ನಿನ್ನ ಸ್ಟೇಷನಲ್ಲೇ ಇದ್ದು ಪರ್ಮನೆಂಟಾಗಿ ಸ್ಟೇಷನಲ್ಲಿ ಇಡೋ ಥರ ಮಾಡ್ತೀನಿ ನೋಡ್ತೀಯ ಅಂತ ಅಂದಾಗ, ನಿನ್ನ ಕೈಲಾದರೆ ಮಾಡಿ ತೋರಿಸು ಅಂತ ಹೇಳಿ ಸೂರ್ಯ ಅಂತಾನೆ. ಆ ಥರ ಅಂದ ತಕ್ಷಣವೇ ಈ ಕಡೆ ತುಂಬಾ ಕೋಪ ಬಂದುಬಿಡುತ್ತೆ ಪೊಲೀಸ್ಗೆ. ಎಲ್ಲ ತಪ್ಪು ಮಾಡಿರೋದು ನೀನು, ಮತ್ತೆ ನೋಡ್ರೆ ನನ್ನ ಮೇಲೇ ಆವಾಜ್ ಆಗ್ತಾಯಿದೆಯಾ ಅದು ಹುಡುಗರನ್ನ ಕರ್ಕೊಂಬಂದು ಅಂತ ಹೇಳಿ ಪೊಲೀಸ್ ಅಂತಾನೆ. ನಾನು ಮಾಡಿಲ್ಲ ಅಂತ ಹೇಳ್ತಾನೆ ಇದ್ದೀನಿ, ಬೇರೆ ಮಕ್ಕಳನ್ನ ಬಚಾವ್ ಮಾಡೋಕ್ಕೋಗಿ ನಾನು ನಿಮ್ಮ ಗಾಡಿಗೆ ಗುದ್ದಿದ್ದೆ, ಬೇಕು ಅಂತ ನಾನು ಮಾಡಿಲ್ಲ, ನೀವೇ ನನ್ನ ಮೇಲೆ ದ್ವೇಷ ಸಾಧಿಸ್ತಾ ಇದ್ದೀರಾ, ಅದರಲ್ಲಿ ಏನು ತಪ್ಪಿದೆ, ನಾನು ಮಾಡೋದ್ರಲ್ಲಿ ಏನು ತಪ್ಪು, ಮಕ್ಕಳ ಮೇಲೆ ಗುದ್ದಿದ್ರೆ ಸರೋಗ್ತೈತಾ ನಿಮಗೆ ಅಂತ ಹೇಳಿ ಈ ಕಡೆ ಸೂರ್ಯ ಮಾತಾಡ್ತಾನೆ. ಈ ಕಡೆ ಮಂಜ ಅವ್ರ ಫ್ರೆಂಡು ಇಲ್ಲಿ ಸೂರ್ಯ ಜಗಳ ಮಾಡ್ತಾರೋದನ್ನ ನೋಡಿ ಮಂಜನ ಫೋನ್ ಮಾಡಿ ಕರೆಸ್ತಾನೆ. ಮಂಜಾಗೆ ಹೇಳ್ತಾನೆ, ನೋಡು ನಿಮ್ಮ ಭಾವ ಗಲಾಟೆ ಮಾಡ್ತಾ ಇದ್ದಾರೆ ಅಂತೇಳಿ. ಅದನ್ನು ನೋಡಿದ ಮಂಜಾಗೆ ಏನು ಮಾಡಬೇಕಂತ ಗೊತ್ತಾಗ್ದೇನೆ ಈ ಕಡೆ ಮೀನಾಗೆ ಕಾಲ್ ಮಾಡ್ತಾರೆ. ಅಕ್ಕ ಈ ಥರ ಭಾವ ಗಲಾಟೆ ಮಾಡ್ತಾ ಇದ್ದಾರೆ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ, ನಾನು ಹೋಗಿ ಬಿಡಿಸ್ಲಾ ಅಂದಾಗ, ಇಲ್ಲ ಅವರು ಕುಡ್ದಿದ್ದಾರೆ, ಇವಾಗ ನೀನು ಹೋಗಿ ಏನು ಮಾತಾಡಿದ್ರು ಅವ್ರ ಹತ್ರ ಪ್ರಯೋಜನ ಇಲ್ಲ, ನೀನು ಸೈಲೆಂಟಾಗಿರು, ಅವ್ರ ಹತ್ರ ಹೋಗಲೇಬೇಡ, ಯಾಕೆ ಇವರು ಅಲ್ಲಿ ಹೋಗಿದ್ದಾರೆ ಅಂತ ಗೊತ್ತಾಗ್ತಾನೆ ಇಲ್ಲ, ಈ ವಿಚಾರನ ಇವರು ತುಂಬ ದೊಡ್ಡದಾಗಿ ಮಾಡ್ತಾ ಇದ್ದಾರೆ, ಏನು ಮಾಡೋದು ಅಂತ ನನಗೆ ಗೊತ್ತಾಗ್ತಾನೆ ಇಲ್ಲ, ನೀನೇನು ಮಾತಾಡೋಕೆ ಹೋಗ್ಬೇಡ, ಅವ್ರಾಗ ಅವರೇ ಮನೆಗೆ ಬರೋವರೆಗೂ ವೆಯ್ಟ್ ಮಾಡ್ತೀನಿ ಅಂತ ಹೇಳಿ ಈ ಕಡೆ ಮೀನಾನು ಸಹ ಅಂತಾಳೆ. ಸರಿ ಆಯಿತು ಅಂತೇಳಿ ಮುಂಜಾನೆ ಸಹ ಕಾಲನ್ನು ಕಟ್ ಮಾಡ್ತಾನೆ. ಮೀನಾಗೆ ಈ ಕಡೆ ಏನು ಮಾಡಬೇಕಂತ ಗೊತ್ತಾಗೋದಿಲ್ಲ, ಏನು ಮಾಡೋದು ಇವ್ರನ್ನ ಅಂತ ಹೇಳಿ ಮೀನಾನು ಸಹ ತುಂಬ ಬೇಜಾರು ಮಾಡ್ಕೊಂಡಿರ್ತಾಳೆ. ಈ ಕಡೆ ಅದೇ ಟೈಮ್ಗೆ ಪೊಲೀಸರ ಹತ್ರ ಮಾತಾಡಿ ಫ್ರೆಂಡ್ಸ್ನೆಲ್ಲ ಕರ್ಕೊಂಡು ಈ ಕಡೆ ಸೂರ್ಯ ವಾಪಸ್ ಹೋಗ್ತಾ ಇರ್ತಾನೆ. ಆದರೆ ಪ್ರತಿಯೊಂದು ವಿಜುವಲ್ಸು ಸಹ ಈ ಕಡೆ ಪೊಲೀಸು ವಿಡಿಯೋ ಮಾಡ್ಕೊತಾ ಇರ್ತಾನೆ. ವಿಡಿಯೋ ಮಾಡಿಕೊಂಡು ನಾಳೆ ಏನು ಮಾಡ್ತಾನೆ ಅಂತ ಗೊತ್ತಾಗೋದಿಲ್ಲ, ಏಕೆಂದರೆ already F I R book ಆಗಿದೆ ಸೂರ್ಯ ಮೇಲೆ. ಬಟ್ ಈ ಪೊಲೀಸ್ ಏನು ಮಾಡ್ತಾನೆ ಅನ್ನೋದನ್ನು ನಾಳೆ ಎಪಿಸೋಡಲ್ಲಿ ಕಾದು ನೋಡಬೇಕಾಗುತ್ತೆ. ಈ ಕಡೆ ಮಂಜ ಸೂರ್ಯ ಹೋದ್ಮೇಲೆ ಏನು ಮಾಡೋದು, ಬಾವ ಹಿಂಗೆ ಮಾಡ್ಕೊತಾ ಇದ್ದಾರೆ ಅಂಥೇಳಿ ಅನ್ಕೊತಾ ಇರ್ತಾನೆ. ಈ ಕಡೆ ಪೊಲೀಸು ಸಹ ತುಂಬ ಕೋಪದಲ್ಲಿರ್ತಾನೆ ಸೂರ್ಯ ಹೋದ್ಮೇಲೆ. ಈ ಕಡೆ ಸು ಮೀನಾ ಸೂರ್ಯಗೋಸ್ಕರ ಕಾಯ್ಕೊಂಡು ಮನೇಲಿ ಕೂತಿರ್ತಾಳೆ, ಎಷ್ಟೊತ್ತಾದರೂ ಬರೋದೇ ಇಲ್ಲ. ಅದಾದಮೇಲೆ ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಕೊಂಡು ಸೂರ್ಯ ಮನೆಗೆ ಬರ್ತಾನೆ. ಆಯಿತಾ ನಿಮಗೆ ಜಗಳ ಎಲ್ಲ ಮಾಡಿದ್ದು ಅಂತೇಳಿ ಅಂತಾನೆ. ಇಲ್ಲಮ್ಮ ನಾನು ಮಾತಾಡೋಕೆ ಹೋಗಿದ್ದೆ ಅಂಥೇಳಿ ಈ ಕಡೆ ಸೂರ್ಯ ಅಂತಾನೆ. ನೀವು ಮಾತಾಡೋಕೆ ಹೋದರೆ ಮತ್ತೆ ಏನಕ್ಕೆ ಅಲ್ಲಿ ಗಲಾಟೆ ಮಾಡಿದ್ರಿ ಸ್ಟೇಷನಲ್ಲಿ ಪೊಲೀಸ್ ಹತ್ರ ಅಂತೇಳಿ ಅಂದಾಗ, ಇಲ್ಲಮ್ಮ ಗಲಾಟೆ ಮಾಡೋಕೆ ಹೋಗಿಲ್ಲ, ನನಗೆ ಯಾರೋ ಒಬ್ಬರು ಗೊತ್ತು, ಅವರು ನನ್ನ ಕರ್ಕೊಂಡು ಹೋದರೆ ಲೈಸೆನ್ಸು ಕೊಡಿಸ್ತಾರೆ, ಬಾ ಹೋಗೋಣ ಅಂತೇಳಿ ಹುಡುಗರೇ ಕರ್ಕೊಂಡೋಗಿದ್ದು, ನಾನೆಲ್ಲ ಗಲಾಟೆ ಮಾಡೋಕ್ಕೆ ಹೋಗಲಿಲ್ಲಮ್ಮ, ಈ ಹುಡುಗರೇ ಕುಡಿದುಬಿಟ್ಟು ಗಲಾಟೆ ಮಾಡೋಕೆ ಹೋಗಿದ್ದು, ನಾನು ಅವ್ರನ್ನ ಹೇಳ್ತಾ ಇದ್ದೆ ಬೇಡ ಅಂತೇಳಿ ಅಂತೇಳಿ ಸೂರ್ಯ ಅಂತಾನೆ. ನನ್ನ ಮೇಲೆ ಕೂಗಾಡ್ತೀಯಲ್ಲ, ನಾನು ಏನು ತಪ್ಪು ಮಾಡಿದ್ದೀನಿ ಅಂತ ಹೇಳಿ ಈ ಕಡೆ ಸೂರ್ಯ ಅಂತಾನೆ. ಹಂಗಲ್ಲ ರೀ, ನಿಮಗೇನು ಅಷ್ಟು ಮಾತ್ರ ಗೊತ್ತಾಗೋದಿಲ್ವ, ನೀವು ಏನಕ್ಕೆ ರೀ ಅಲ್ಲಿ ಹೋದ್ರಿ, ಇರೋ ಪ್ರಾಬ್ಲಮ್ನ ನೀವೇ ದೊಡ್ಡದಾಗಿ ಮಾಡ್ಬಿಟ್ಟು ಬಂದಿದ್ದೀರಾ ಆಲ್ರೆಡಿ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ, ಬೇರೆ ಏನಾದರೂ ಏನೋ ದಾರಿ ಹುಡ್ಕೋದು ಬಿಟ್ಬಿಟ್ಟು ಈ ದಾರಿನೇ ಏನಕ್ಕೆ ಬೇಕಿತ್ತು ನಿಮ್ಗೆ? ಕುಡಿದು ಗಲಾಟೆ ಮಾಡಿ ಅಂತ ಯಾರು ಹೇಳಿದ್ದು? ಏನಾದರೂ ಒಂದು ನೆಪ ಸಾಕು ನಿಮಗೆ ಕುಡಿಯೋದಕ್ಕೆ, ಕುಡ್ಕೊಂಡು ಬಂದುಬಿಡ್ತೀರಲ್ವಾ, ಒಂದು ಸ್ವಲ್ಪ ದಿನ ಚೆನ್ನಾಗಿರ್ತೀರ, ಇನ್ನೊಂದು ಸ್ವಲ್ಪ ದಿನ ಕುಡ್ಕೊಂಡು ಈ ಥರ ಆಡ್ತೀರಾ ಅಂಥೇಳಿ ಬೈತಾಳೆ. ಅದಾದಮೇಲೆ ಊಟ ಮಾಡಿಲ್ಲ ಏನಿಲ್ಲ ಬನ್ನಿ ಅಂಥೇಳಿ ಊಟ ಮಾಡಿಸ್ತಾಳೆ. ಬೇಡ ಅಂದ್ರೆ ಕೇಳೋದೇ ಇಲ್ಲ, ಬಾಯಿ ಮುಚ್ಕೊಂಡು ಊಟ ಮಾಡಿ, ನಿಮ್ಮ ಕೆಲಸ ಇಲ್ಲ ಏನಿಲ್ವಲ್ಲ ಅಂತ ಅಂದ ತಕ್ಷಣ ಈ ಕಡೆ ಸೂರ್ಯಗೆ ಬೇಜಾರಾಗುತ್ತೆ. ನನ್ನ ಕೆಲಸ ಇಲ್ಲ ಅಂತೇಳಿ ಈ ಅಳಿಸ್ತಾ ಇದೆಯಾ ನೀನು ಅಂದಾಗ, ಇಲ್ಲ ರೀ ನಿಮ್ಮ ಕೆಲಸ ಇಲ್ಲ ಅಂತ ಖಂಡಿತವಾಗ್ಲೂ ಏಳಿಸ್ತಾ ಇಲ್ಲ, ಊಟ ಮಾಡಿ ಮಲ್ಕೊಳ್ಳಿ ಅಂತಾರೆ. ಬೆಳಗಿನ ಜಾವನೇ ಸೂರ್ಯ ಮನೆಯೆಲ್ಲ ಗುಡಿಸ್ತಾ ಇರ್ತಾನೆ. ಅದೇ ಟೈಮ್ಗೆ ಶಾಂತಿ ಬರ್ತಾಳೆ. ಶಾ ಸಕ್ಕರೆ ಈ ಕಡೆ ಬಾ ಸಕ್ಕರೆ, ಕಸ ಗುಡಿಸ್ಬೇಕು ನಾನು ಅಂತೇಳಿ ಕಸ ಗುಡಿಸ್ತಾ ಇರ್ತಾನೆ. ಹೌದು ಹೌದು, ಕಸ ಗುಡಿಸೋದು ಬಿಟ್ಟು ಬೇರೆ ಏನು ಕೆಲಸ ಗೊತ್ತು, ಕೆಲಸ ಕಾರ್ಯ ಏನಾದರೂ ಇದ್ದರೆ ಅಲ್ವಾ ಅಂತೇಳಿ ಶಾಂತಿ ಅಂತಾಳೆ. ಅದೇ ಟೈಮ್ಗೆ ಈ ಕಡೆ ರಂಗನಾಥ್ ಬರ್ತಾನೆ. ಏನಪ್ಪ ಬೆಳಗ್ಗೆ ಬೆಳಗ್ಗೆ ಕಸ ಗುಡಿಸ್ತಾ ಇದ್ದೆ, ಒಳ್ಳೆ ಕೆಲಸ ಇದು, ಹೆಂಡ್ತಿಗೆ ಒಳ್ಳೆ ಕೆಲಸ ಮಾಡ್ತಾ ಇದೆಯಾ ಅಂಥೇಳಿ ರಂಗನಾಥ್ ಮೆಚ್ಕೊತಾನೆ. ಈ ಕಡೆ ಶಾಂತಿ, ಬೇರೆ ಏನಾದರೂ ಕೆಲಸ ಇದ್ದರೆ ಅಲ್ವಾ ಮಾಡೋದಕ್ಕೆ, ಇರೋ ಕೆಲಸನೂ ಹೋಗಿದೆಯಲ್ವ, ಇನ್ನೇನು ಮಾಡ್ತಾನೆ, ನಂದು ಒಂದು ಸ್ವಲ್ಪ ಬಟ್ಟೆಗಳಿದೆ, ಬಟ್ಟೆ ವಾಶ್ ಮಾಡು, ನನ್ನ ರೂಮು ಕ್ಲೀನ್ ಮಾಡು, ಮನೋಜ್ ರೂಮು ಕ್ಲೀನ್ ಮಾಡು, ಶ್ರುತಿ ಮತ್ತು ರವಿ ಇರೋ ರೂಮ್ಸು ಸಹ ಕ್ಲೀನ್ ಮಾಡು ಅಂತೇಳಿ ಅಂತಾರೆ. ಈ ಕಡೆ ಆ ಥರ ಅಂದ ತಕ್ಷಣ ಈ ಕಡೆ ಮೀನಾಗೆ ತುಂಬಾ ಕೋಪ ಬಂದ್ಬಿಡುತ್ತೆ. ಕೊಡ್ರಿ ಇಲ್ಲಿ ಪೊರ್ಕೆನ ಅಂತೇಳಿ ಪೊರ್ಕೆ ಕಿತ್ಕೊತಾಳೆ. ಸೂರ್ಯ ಸುಮ್ಮನಿರೇ ಬೇಡ, ನಿನಗೂ ಒಂದು ಸ್ವಲ್ಪ ರೆಸ್ಟ್ ಆಗುತ್ತೆ ಅಂತೇಳಿ ನಾನು ಮಾಡ್ತಾಯಿದ್ದೀನಿ ಅಂದಾಗ, ಬೇಕಾಗಿಲ್ಲ ಕೊಡ್ರಿ ಇಲ್ಲ ಅಂತೇಳಿ ಪೊರ್ಕೆನ ಕಿತ್ತು ಕೆಳಗಡೆ ಎಸಿತಾಳೆ. ಎಸಿತಾಗ ಎಸ್ಬಿಟ್ಟು ಕಿಚನ್ಗೆ ಕೋಪದಲ್ಲಿ ಹೋಗ್ಬಿಡ್ತಾಳೆ. ಹೋಗಿದ ತಕ್ಷಣ ಸೂರ್ಯನೂ ಸಹ ಅವ್ರ ಹಿಂದೆ ಮೀನಾ ಹಿಂದೆ ಹೋಗ್ತಾರೆ. ಈ ಕಡೆ ರಂಗನಾಥ್, ನಿಮ್ಗೆ ಏನು ಮಾತಾಡಬೇಕಂತ ಗೊತ್ತೇ ಆಗೋದಿಲ್ವಲ್ಲ, ಕಸ ಗುಡಿಸೋದ್ರಲ್ಲಿ ಏನೇ ತೊಂದರೆ ಇದೆ, ಗಂಡ ಹೆಂಡತಿ ಎಷ್ಟು ಅನ್ಯೋನ್ಯವಾಗಿದ್ದಾರೆ ಅಂತ ಖುಷಿ ಪಡಬೇಕು, ಅದನ್ನು ಬಿಟ್ಟು ಮೊಸರಲ್ಲೂ ಕಲ್ಲು ಹುಡ್ಕೋಕೆ ಹೋಗ್ತೀಯ ನೀನು, ನಿನ್ನಂಥವರೆಲ್ಲ ಏನಕ್ಕೆ ಭೂಮಿ ಮೇಲೆ ಅಂತ ಹೇಳಿ ಬೈತಾರೆ. ಹೌದು ಹೌದು, ನನ್ನ ಬೈಯೋದು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ ನಿಮಗೆ, ರಿಟೈರ್ಡ್ ಆಗಿರೋರ್ನೆಲ್ಲನೂ ಒಂದು ಗ್ರೂಪ್ ಮಾಡ್ಕೊಂಬಿಟ್ಟು ಆ ಗ್ರೂಪಲ್ಲಿ ಹೋಗಿ ಸೆಟ್ಲ್ ಆಗಿಬಿಡಿ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಟ್ಬಿಡ್ತೀನಿ, ಬಾಕ್ಸ್ ಎತ್ಕೊಂಡು ಹೋಗ್ಬಿಟ್ಟು ಸಾಯಂಕಾಲ ಬನ್ನಿ ಅಂತ ಹೇಳಿ ಅಂತಾರೆ. ನಿಮ್ಮಂಥವ್ರು ನಾನು ಏನು ಹೇಳೋಕ್ಕಾಗುತ್ತೆ ಹೋಗಿ ಅಂತೇಳಿ ಅಂತಾರೆ. ಈ ಕಡೆ ರಂಗನಾಥಿಗೆ ಪೊರ್ಕೆನ ಕೊಟ್ಬಿಟ್ಟು, ತಗೊಳ್ಳಿ ಪೊರ್ಕೆ, ನೀವೇ ಕ್ಲೀನ್ ಮಾಡಿ ಮನೆಯೆಲ್ಲ ಅಂತೇಳಿ ಕೊಡ್ತಾರೆ. ಅದಕ್ಕೆ ರಂಗನಾಥ್ ಸರಿ ಆಯಿತು ಬಿಡೆ, ಕ್ಲೀನ್ ಮಾಡ್ತೀನಿ, ಅದರಲ್ಲೇನು ನಮ್ಮನೆ ನಾವು ಕ್ಲೀನ್ ಮಾಡೋದ್ರಲ್ಲಿ ತಪ್ಪೇನಿದೆ ಅಂತೇಳಿ ಈ ಕಡೆ ರಂಗನಾಥ್ ಸಹ ಪೊರ್ಕೆನ ತಗೊಂಡು ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಈ ಕಡೆ ಮೀನಾ ಕೋಪ ಮಾಡ್ಕೊಂಡು ಕಿಚನಲ್ಲಿ ಇರ್ತಾಳೆ. ಯಾಕೆ ಏನಾಯಿತು, ಏನಕ್ಕೆ ಕೋಪ ಮಾಡ್ಕೊಂಡಿದ್ದೆ ಅಂದಾಗ, ಇನ್ನೇನು ರೀ ಅತ್ತೆ ಆ ಥರ ಮಾತಾಡ್ತಾರೆ, ಅತ್ತೆ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದಿದ್ರೆ ಅವ್ರ ಗ್ರಾಚಾರನ ಬಿಡಿಸ್ಬಿಡ್ತಾ ಇದ್ದೆ, ಅವ್ರಿಗೆ ಏನು ಮಾತಾಡ್ಬೇಕಂತ ಗೊತ್ತಾಗೋದಿಲ್ವೇನ್ರಿ ಅಂತೇಳಿ ಬೈಯೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆ ಥರ ಸ್ಟಾರ್ಟ್ ಮಾಡಿದ ತಕ್ಷಣವೇ ಈ ಕಡೆ ಅಯ್ಯೋ ಸಕ್ಕರೆ ಅದು ಮಾತಾಡ್ತಾನೆ ಇರ್ತಾರೆ ಯಾವಾಗಲೂ, ನೀವು ಯಾಕೆ ಆ ಥರ ಮಾತಾಡ್ತೀರಾ, ಮಾ ಮಾ ಬೇಜಾರು ಮಾಡ್ಕೊತೀಯ ಅಂದಾಗ, ಇಲ್ಲ ರೀ ಬೇರೆ ಯಾರಾದರೂ ಮಾತಾಡಿದ್ರು ಪರವಾಗಿಲ್ಲ, ಅತ್ತೆ ಈ ಥರ ಮಾಡಿದ್ದು ನನ್ನ ಮನ್ಸಿಗೆ ತುಂಬಾ ಬೇಜಾರಾಯಿತು ಅಂತ ಅಂತಾಳೆ. ಅದೇ ಟೈಮ್ಗೆ ಈ ಕಡೆ ಪೊಲೀಸ್ ಮನೆಯಿಂದ ಕಾಲ್ ಬರುತ್ತೆ. ಅವ್ರ ವೈಫ್ ಕಾಲ್ ಮಾಡಿ, ಮೀನಾ ಸೂರ್ಯ ಬಗ್ಗೆ ಏನೋ ಮಾತಾಡಬೇಕು, ನೀನು ಮನೆಗೆ ಬಾ ಅಂತ ಕರೀತಾರೆ. ಸರಿ ಆಯಿತು ನಾವಿಬ್ಬರು ಈಗಲೇ ಬರ್ತೀರಿ ಅಂದಾಗ, ಸೂರ್ಯ ಬೇಡ ನೀನು ಮಾತ್ರ ಬಾ ಅಂತ ಕರೀತಾರೆ. ಈ ಕಡೆ ಸೂರ್ಯಗೆ, ರೀ ನಾನು ಪೊಲೀಸ್ ಅವ್ರ ಮನೆಗೆ ಹೋಗ್ಬಿಟ್ಟು ಬರ್ತೀನಿ, ಅವ್ರು ನಿಮ್ಮ ಬಗ್ಗೆ ಮಾತಾಡೋಕ್ಕೆ ಕಾಲ್ ಮಾಡಿದ್ದಾರೆ, ನನ್ನ ಪ್ರಕಾರ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆದಂಗೆ.
ನೀವು ನಾನಿಲ್ಲ ಅಂತೇಳಿ ಪಾತ್ರೆ ತೊಳೆಯೋದು, ಮನೆ ಗುಡಿಸೋದು, ಬಟ್ಟೆಗಳು ವಾಶ್ ಮಾಡೋದು ಇದೆಲ್ಲ ಏನೂ ಮಾಡಬಾರ್ದು, ಆರಾಮಾಗಿ ತಿಂದ್ಬಿಟ್ಟು ಮಲ್ಕೊಳ್ಳಿ ಅಂತ ಹೇಳಿ ಅಂತಾರೆ. ಅದಕ್ಕೆ ನಾನು ಕೆಲಸ ಇಲ್ಲ ಅಂತಂದರೆ ನಾನು ಏನಮ್ಮ ಮಾಡಲಿ ಮನೇಲಿ ಅಂದಾಗ, ರೀ ಹೊಟ್ಟೆ ತುಂಬ ಊಟ ಮಾಡಿ ನಿದ್ದೆ ಮಾಡಿ, ನಿಮ್ಮನ್ನು ಯಾರೀ ಕೇಳ್ತಾರೆ, ಇರೋಷ್ಟು ದಿನ ಕಷ್ಟಪಟ್ಟು ದುಡ್ದಿದ್ದೀರಾ, ಇವಾಗ ಕೆಲಸ ಇಲ್ಲ ಅಂದಮೇಲೆ ಆರಾಮಾಗಿ ಕಣ್ತುಂಬ ನಿದ್ದೆ ಮಾಡಿ, ತಲೆ ಕೆಡಿಸ್ಕೋಬೇಡಿ, ನಾನು ಬೇಗ ಹೋಗಿ ಬೇಗ ಬಂದುಬಿಡ್ತೀನಿ ಅಂತೇಳಿ ಈ ಕಡೆ ಮೀನಾ ಸೂರ್ಯಗೆ ಹೇಳಿ ಪೊಲೀಸ್ ಮನೆಗೆ ಹೋಗ್ತಾಳೆ. ಅಲ್ಲಿಗೆ ಇವತ್ತಿನ ಎಪಿಸೋಡ್ ಕಂಪ್ಲೀಟ್ ಆಗುತ್ತೆ. ಮುಂದಿನ ಎಪಿಸೋಡ್ ನಾಳೆ ಅಪ್ಲೋಡ್ ಮಾಡ್ತೀನಿ. ಆದಷ್ಟು ನನ್ನ ವಿಡಿಯೋಸ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.